ರಾಜು ಬಿ ದೇವರಾಜ್ ಜನ್ಮ ದಿನೋತ್ಸವ ಇವತ್ತು ಸರ್ಕಾರ ಪ್ರತಿ ವರ್ಷ ಅವರ ಜನ್ಮದಿನೋತ್ಸವವನ್ನು ಆಚರಣೆ ಮಾಡಿ ಸರ್ಕಾರದ ಗೌರವವನ್ನು ಸಲ್ಲಿಸ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ ದೇವರಾಜ್ ಅರಸ್ರವರು ಸಾಮಾಜಿಕ ನ್ಯಾಯದ ಹರಿಕಾರರು ಅವರು ಪಾಪ ಭಾಳ ಹಿಂದುಳಿದಿರ್ತಕ್ಕಂಥ ಜಾತಿಗಳು ಅವ್ರ ಕಾಲದಲ್ಲಿ ಅತ್ಯಂತ ಹಿಂದುಳಿದ ಜಾತಿಗಳನ್ನು ವಿಧಾನಸೌಧಕ್ಕೆ ಮೆಟ್ಟಲೆತ್ತಿಸ್ತಕ್ಕಂಥ ಕೆಲಸವನ್ನು ಮಾಡಿದರು ಸೊ ಅವರು ಭಾಳ ಮುಖ್ಯವಾಗಿ ಲ್ಯಾಂಡ್ ರಿಫಾರ್ಮ್ಸ್ ಆಕ್ಟ್ ಭೂ ಸುಧಾರಣೆ ಕಾಯ್ದೆ ಉಳುವವನೇ ಭೂಮಿ ಒಡೆಯ ಅಂತಕ್ಕಂಥ ಇದನ್ನು ಯಾರು ಉಳ್ತಾ ಇದ್ದಾರೆ ಅವರಿಗೆ ಈ ಗುತ್ತಿಗೆದಾರರು ಯಾರಿದ್ರು ಅವರಿಗೆ ಭೂಮಿ ಒಡೆತನವನ್ನು ಕೊಡಿಸ್ತಕ್ಕಂಥ ಒಂದು ದೊಡ್ಡ ಕೆಲಸವನ್ನು ಮಾಡಿದ್ರು ಜೊತೆಗೆ ಜೀತ ಪದ್ಧತಿಯನ್ನು ರದ್ದು ಮಾಡ್ತಕ್ಕಂಥದ್ದು ಮಲ ಹೊಡ್ತಕ್ಕಂಥ ಇವರು ಮತ್ತು ಬಸವಲಿಂಗಪ್ಪನವರುಲಾವರ್ತಕ್ಕಂಥ ಪದ್ಧತಿ ಮತ್ತು ಋಣ ಪರಿಹಾರ ಕಾಯ್ದೆ ಮತ್ತು ಎಲ್ಲಿಕಿಂತ ಭಾಳ ಮುಖ್ಯವಾಗಿ ಆನೂರು ಆಯೋಗವನ್ನು ರಚನೆ ಮಾಡ ಹಿಂದುಳಿದವರಿಗೆ ಉದ್ಯೋಗದಲ್ಲಿ ಮತ್ತು ಶಿಕ್ಷಣ ಸಂಸ್ಥೆಗಳಲ್ಲಿ ರಿಸರ್ವೇಷನ್ ಕೊಡ್ತಕ್ಕಂಥ ಕೆಲಸವನ್ನು ಮಾಡೋದು ಮತ್ತೆ ಇನ್ನೊಂದು ಭಾಳ ಮುಖ್ಯವಾದಂಥ ಕೆಲಸ ಮಾಡದವ್ರು ಏನಪ್ಪ ಅಂತಂದರೆ मैसूर राज्य एकीकरणாகி विशाल कर्नाटक ಆದರು 1956 ನವೆಂಬರ್ 1 ನೇ ತಾರೀಖು ಏಕೀಕರಣ ಆಯಿತು ಆದರೆ ಹೆಸರು ಬದಲवणी ಆಗಿರಲಿಲ್ಲ ಮೈಸೂರು ರಾಜ್ಯ ಅಂತಲೇ ಕರೀತಾ ಇದ್ವಿ ಅದನ್ನ 73ನೇ ಇಸವಿ 1973 ಆವಾಗ ಇದಕ್ಕೆ ಕರ್ನಾಟಕ ಅಂತ ನಾಮಕರಣ ಮಾಡಿ ಅದಕ್ಕ ಹೆಸರು ಬದಲಾಯಿಸಿದವರು ದೇವರಾಜಸ್ರವರು ಅಂತಕ್ಕಂಥದನ್ನ ಇವತ್ತು ಸ್ಪರ್ಶಿಸ್ಕೋಬೇಕಾದ ಕರ್ನಾಟಕ ಅಂತ ಇವತ್ತೇನು ನಾವು ಕರಿತಾ ಇದ್ದೀವಿ ಈ ಹೆಸರನ್ನು ದೇವರಾಜಸ್ರ ಕಾಲದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರು ಸಾವಿರದ ಒಂಬೈನೂರ ಐವತ್ತಾರು ನವೆಂಬರ್ ತಿಂಗಳು ಒಂದನೇ ತಾರೀಕು ಇದನ್ನು ಮಾಡಬೇಕು ಸೊ ಅದರಿಂದ ದೇವರಾಜರಸ್ರವರು ಬಡವರ ಪರವಾಗಿ ದಲಿತರ ಪರವಾಗಿ ಹಿಂದುಳಿದವ್ರ ಪರವಾಗಿ ಯಾವ್ಯಾವ ಸಮಾಜದಲ್ಲಿ ನ್ಯಾಯ ಸಿಕ್ಕಿಲ್ಲ ಅವರಿಗೆ ನ್ಯಾಯ ಕೊಡಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು ಎಲ್ರಿಗೂ ಈಗ ಸಾಮಾಜಿಕ ನ್ಯಾಯ ಅಂತಂದರೆ ಇನ್ನೊಬ್ಬರ ಹತ್ರ ಕಿತ್ತು ಕೊಡೋದಲ್ಲ ಎಲ್ರಿಗೂ ಸಮಾನ ಅವಕಾಶಗಳನ್ನು ಒದಗಿಸ್ಕೊಡ್ತಾರೆ ಈ ಸಮಾನ ಅವಕಾಶಗಳನ್ನು ಒದಗಿಸ್ಕೊಡ್ತಕ್ಕಂಥ ಕೆಲಸವನ್ನು ಅವರು ಮಾಡಿದ್ರು ಹಾಗಾಗಿ ಎಲ್ಲರಿಗೂ ಕೂಡ ಸ್ಫೂರ್ತಿ ನಮಗೆಲ್ಲ ದೇವರಾಜರ್ಸ ಆಡಳಿತ ಇದೆಯಲ್ಲ ನಮಗೆಲ್ಲ ಸ್ಫೂರ್ತಿ ನಮ್ಮ ಅಧಿಕಾರನು ಕೂಡ ನಾವು ಆ ದಾರಿನಲ್ಲೇ ನಡೆಸ್ತಕ್ಕಂಥ ಪ್ರಯತ್ನವನ್ನು ಇದ್ದೀವಿ ಬಸವಣ್ಣ ಬುದ್ಧ ದೇವರಾಜರಸು ಅಂಬೇಡ್ಕರು ಮಹಾತ್ಮ ಗಾಂಧೀಜಿ ಇವರು ಹಾಕಿಕೊಟ್ಟಂಥ ದಾರಿನಲ್ಲಿ ನಡೀತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ನಾನು ದೇವರಾಜ ಅರಸರವರಿಗೆ ಸರ್ಕಾರದ ವತಿಯಿಂದ ಏಳು ಕೋಟಿ ಕನ್ನಡಿಗರ ವತಿಯಿಂದ ಗೌರವವನ್ನು ಸಲ್ಲಿಸ್ತೇನೆ